Full nature nature nature. ಆ ಸೆಂಟ್ರಲ್ ತಂದು ಇವಳನ್ನ ಹಾಕೊಂಡ್ಬಿಟ್ಟಿದ್ದೀನಿ. ಗೈಸ್, ತುಂಬ ದಿನ ಆದಮೇಲೆ ಹೊಸಳ್ಳಿ ದೇವಸ್ಥಾನಕ್ಕೆ ಬಂದು ಬೇಬಿ ನೋಡಿ ಅಲ್ಲಿ ಇಲ್ಲಿ ಹಾಕ್ಬಿಟ್ಟಿದ್ದೀನಿ. ಎಲ್ಲ ಹೇಗಿದ್ದೀರಾ? ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಎಲ್ಲರೂ ಒಂದೊಂದು ಮೂಲೆಯಲ್ಲಿ ಕೂತ್ಕೊಂಡು ಏನಾರು ಮಾಡ್ತಾಯಿರ್ತಾರೆ. ನಾನಂತೂ ವಿಡಿಯೋ ಮಾಡ್ಬೇಕಾದ್ರೆ ಫುಲ್ಲು ಬಿಸಿಲಲ್ಲಿ ಸಾಯ್ತೀನಿ. ಹಂಗೆ ಒಂದು ರೌಂಡ್ ಬಂದೆ, ರೂಮಲ್ಲಿ ಕೂತು ಕೂತು ಬೇಜಾರಾಯಿತು. ಬಟ್ ಇದೆಲ್ಲ ಸೈಕೋ ಪ್ಲೇಸ್ ಅಂದರೆ ಈ ಕಾಟೇಜಿಂದ ಬ್ಯಾಕ್ ಸೈಡ್ ಬೆಟ್ಟ ಕಾಣ್ತಿದೆಯಲ್ಲ, ಅದು ಸೈಕೋ ಪ್ಲೇಸ್ ಇರೋದು. ಬಟ್ ಇದು ಒಂದು ಸೈಡು, ಇನ್ನೂ ಪ್ರಾಪರಾಗಿ ನೋಡ್ತೀರ ಅಂದರೆ ಆ ಸೈಡ್ ಈ ಸೈಡ್ ಹೋಗಬೇಕು. ಅಲ್ಲೇನೋ ಮಾಡ್ತಾ ಇದ್ದಾರಪ್ಪ ಹುಡುಗಿರು ಕೂತ್ಕೊಂಡು. ನೋಡೋಣ, ಇಷ್ಟು ಕ್ಲಿಪ್ಸಿಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೇನಾದರೂ ಬೇಕು ಅಂದರೆ ಇನ್ನೂ ಟೈಮ್ ಇದೆಯಲ್ಲ, ಇವತ್ತಿನ ದಿನ ಮುಗಿದ್ರೊಳಗೆ ಯಾವ ಕ್ಲಿಪ್ ಸಿಗುತ್ತೋ ಎಲ್ಲದನ್ನ ಆ್ಯಡ್ ಮಾಡಿ ಏನೋ ಒಂದು ಮಾಡ್ತೀನಿ.
The bad guy.
Hello, darling.
ಎಲ್ಲ ಹೇಗಿದ್ದೀರಾ? ವಿಡಿಯೋ ನೋಡ್ತಾ ಇರ್ಬೇಕಾದ್ರೆ ಎಲ್ಲರೂ ಒಂದೊಂದು ಮೂಲೆಯಲ್ಲಿ ಕೂತ್ಕೊಂಡು ಏನಾರು ಮಾಡ್ತಾಯಿರ್ತಾರೆ. ನಾನಂತೂ ವಿಡಿಯೋ ಮಾಡ್ಬೇಕಾದ್ರೆ ಫುಲ್ಲು ಬಿಸಿಲಲ್ಲಿ ಸಾಯ್ತೀನಿ. ಹಂಗೆ ಒಂದು ರೌಂಡ್ ಬಂದೆ, ರೂಮಲ್ಲಿ ಕೂತು ಕೂತು ಬೇಜಾರಾಯಿತು. ಈ ಕಡೆ ಹೋಗೋಣ ಅಂತ ಬಂದರೆ ಬೆಟ್ಟದ ಮಲ್ಲಿಗೆ ಎಸ್ಟೇಟ್ ಅಂತೆ. ತಮ್ಮನೇಲಿ ಇದೇ ಹಾಕ್ಬಿಡೋಣ, ಚೆನ್ನಾಗಿದೆ. ಬಟ್ ವಿಡಿಯೋ ಏನು ಅಂತ ನನಗೂ ಗೊತ್ತಿಲ್ಲ, ಯಾಕೆಂದರೆ ಫಸ್ಟ್ ಟೈಮ್ ನೋಡ್ತಿರೋ ಪ್ಲೇಸು ಹೆಂಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅನ್ನೋ ರೀಸನಿಗೋಸ್ಕರ ಸುಮ್ಮನೆ ಹಂಗೆ ನಡ್ಕೊಂಡು ಬಂದೆ. ಬಟ್ ಇದು ಕಾಡು ಗುರು, ಇದು ಪಕ್ಕದಲ್ಲಿ ತೋಟ, ಈ ಕಡೆ ಕಾಡು. ಇಲ್ಲಿ ನೋಡಿ, ಇಲ್ಲಿ ಇದು ತೋಟ, ಇದು ಕಾಡು. ಹಿಂದೆ ಯಾರು ಬರ್ತಾವ್ರೋ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಹೆದ್ರಿಕೆ ಆಗುತ್ತೆ ಒಬ್ಬೊಬ್ಬನೇ ಬೇರೆ ಹೋಗ್ತಿರೋದು. ಒಬ್ಬರೇ ಗೆಸ್ಟ್ ಇರೋದು, ಒಂದು ಕಪಲ್ಸು. ಅವ್ರದ್ದೊಂದು ಕ್ಯಾಂಡ್ಲೇಟ್ ಡಿನ್ನರ್ ಇದೆ, ಅದೊಂದು ಮುಗಿಸ್ಬಿಟ್ರೆ ನಾನು ಫ್ರೀ. ಅಷ್ಟೊತ್ತಿಗೆ ಇವರೆಲ್ಲ ಹೋಗಾಗಿರುತ್ತೆ. ಅದಕ್ಕೆ ಅಂತ ಬೆಳಿಗ್ಗೆ ಶಶಾಂಕ್ ಬೆಳಿಗ್ಗೆ ಬೇಗ ಎದ್ದು ಡ್ಯೂಟಿಗೆ ಹೋಗ್ಬಿಟ್ಟ. ಬಟ್ ಇದೇನು ಇದು, ಆನೆ ಬರೋದ? ಅದು ದಾರಿ ಎಲ್ಲ ಇದೆ, ಏನೋ ಹೋಗುತ್ತೆ ಗುರು ಇದು. ಓಹೋ ಹೋ, ಇದನ್ನೆಲ್ಲ ಯಾರು ನೋಡ್ತೀರಾ ಬೇಕಲ್ಲ ನೀವು, ಇಲ್ಲಿ ಏನು ಕಂಟೆಂಟ್ ಇದೆ ಅಂತ. ಇನ್ನೇನು ಮಾಡಲಿ, ಸುಮ್ಮನೆ ಒಂದು ರೌಂಡ್ ಹಂಗೆ ಬಂದೆ ಅಪ್ಪ. ನೆಕ್ಸ್ಟ್ ಏನು ಲೈಫ್ ರತಿಕ್, what next? ಇದಕ್ಕೆ ಆನ್ಸರೇ ಇಲ್ಲ ಬಿಡು ನಿನ್ನ ಹತ್ರ. ನಂದು ಅಂತ ನಾನೇನಾದ್ರು ಮಾಡೋ ತನಕ ನನಗೆ ನಂದು ಅಂತ ಇಲ್ಲೇನೂ ಸಿಗಲ್ಲ ನನಗೆ. ಗೊತ್ತು, ಇರೋ ತನಕ ಬೇರೆಯವ್ರ ಜೊತೆ ಕೆಲಸ ಮಾಡಿಕೊಂಡು ಅಲ್ಲಿಗೆ ಅಂತಲೇ ದುಡಿತೀನಿ ಬಿಟ್ಟರೆ ನಂದು ಅಂತ ನಾನೇನು ಮಾಡ್ಕೊಳಲ್ಲ. ಹಂಗಾಗ್ಬಿಟ್ಟಿದೆ. ಯಾರೋ ಒಬ್ಬರು ಕಮೆಂಟ್ ಹಾಕ್ತಾನೆ ಇದ್ದೀರಾ, ಬ್ರೋ ನೀವು ಬೆಂಗಳೂರಿಂದ ಏನಕ್ಕೆ ಬಂದೆ ಹೇಳಲೇ ಇಲ್ಲ ಚಿಕ್ಕಮಂಗ್ಳೂರಿಗೆ. ಒಂದ್ಸಲಿ ಅಲ್ಲ, ಇದಕ್ಕೊಂದು ನಾಲ್ಕೈದು ಸಲ ಕಮೆಂಟ್ ಆಯ್ತು. ಇವತ್ತು ಕಮೆಂಟ್ ಹಾಕಿ ಕಮೆಂಟಿಗೆ ರಿಪ್ಲೈ ಮಾಡಿದ್ದೀನಿ, ಅದಕ್ಕೆಲ್ಲ ಮಾಡಿದ್ದೀನಿ. ಬಟ್ ಇವತ್ತು ನಾನು ರಿಪ್ಲೈ ಮಾಡಿದ್ದೇನೆಂದರೆ, ಸರಿ ಬ್ರೋ ಮತ್ತೆ ಬೆಂಗಳೂರು ಬರ್ತೀನಿ ಸ್ವಲ್ಪ ದಿನ ಅಂತ ಕಮೆಂಟ್ ಹಾಕಿದ್ದೀನಿ. ಒಂದೆರಡು ಹಾಗೆ ಲೈಟಾಗಿ ವ್ಯೂದು ಶೂಟ್ ಮಾಡ್ಕೊಂಡು ಹೋಗ್ಬಿಡೋಣ, ಇಲ್ಲೇನು ಜಾಸ್ತಿ ಏನು ಕಂಟೆಂಟ್ ಇಲ್ಲ ನನಗೆ ಗೊತ್ತಾಯಿತು. ಒಂದೆರಡು ಕ್ಲಿಪ್ಸ್.
I set myself on fire just to keep you warm.
My heart was so tired, but what have we become?
ಅಲ್ಲಿ ನೋಡ್ ಗುರು, ಅಲ್ಲಿ ಮೀನು. ನಮ್ಮ ಕಾಟೇಜ್ ತೋರಿಸ್ತೀನಿ ಬಿಡಿ. ಇಲ್ಲೊಂದು ಜಾಗ ಇದೆ, ಇದು ನೋಡಿ, ಇದು ಅಲ್ಲಿಂದ ನೀರು ಹರ್ಕೊಂಡ್ ಬರುತ್ತೆ. ಬಟ್ ಇಲ್ಲೊಂದು ಜಾಗದಲ್ಲಿ ಒಂಥರ ಪಾಂಡ್ ಆದಂಗೆ ಆಗಿದೆ. ಅಲ್ಲಿ ನೋಡ್ತೇನಿ, ಮೀನು ಕಾಣ್ತೈತಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ. ಇದು ಬ್ಲ್ಯಾಕ್ ಕಲರ್. ನಾವು ಅವತ್ತು ಮೀನೆಲ್ಲ ಹಿಡ್ದಿದ್ದು, ಬಟ್ ಆ ಕ್ಲಿಪ್ಸ್ ಡಿಲೀಟ್ ಮಾಡಿದೆ ಅನಿಸುತ್ತೆ. ಇದೇ ನೀರಿಂದು ಅಲ್ಲೊಂದು ಸ್ವಲ್ಪ ಪ್ಲೇಸ್ ಇದೆ. ಆ ಪ್ಲೇಸಲ್ಲಿ ನೀರು ಕಡಿಮೆ ಆಗಿತ್ತು, ಗೆಸ್ಟ್ ಇರಲ್ಲ ಅಂದ್ಕೊಂಡು ಎಷ್ಟು ಮೀನು ಹಿಡಿದು ಗೊತ್ತಾ? ಬಟ್ ಅದೆಲ್ಲ ಡಿಲೀಟ್ ಮಾಡಿದೆ ಬಿಡಿ. ಅದೊಂದು ಶಾರ್ಟ್ ಹಾಕಿದ್ದೆ, ಶಾರ್ಟ್ಸು ಯಾವುದು ಅಂದರೆ ಏಡಿದು ಅದು. ನಿನ್ನೆ ಎಲ್ಲದನ್ನು ವೀಡಿಯೋ ಎಲ್ಲ ಡಿಲೀಟ್ ಮಾಡ್ತಾ ಇದ್ದೆ, ಬಟ್ ಎಲ್ಲ ಒಂದೇ ಸಲ ಒಂದೇ ಶಾರ್ಟಲ್ಲಿ ಎಲ್ಲ ಡಿಲೀಟ್ ಮಾಡಿಬಿಟ್ಟೆ, ಯಾವುದು ನನಗೆ ಕ್ಲಿಪ್ಸ್ ಬೇಡ ಅಂತ. ಬಟ್ ಇದನ್ನ ಈಗ ಮೀನು ನೋಡಿದಾಗ ಆ ಎಷ್ಟು ಮೀನು ಹಿಡಿದಿದೆ ಅಂತ ನನ್ನ ಹತ್ರ ಫೋಟೋನೂ ಇಲ್ಲ ಅನಿಸುತ್ತೆ. ಶಶಾಂಕಿ ಕಳ್ಸಿದ್ದು, ನಾನು ನೋಡ್ತೀನಿ, ಸಿಕ್ಕರೆ ಹಾಕ್ತೀನಿ. ಅಷ್ಟು ಮೀನು ಹಿಡಿದಿದ್ದೀವಿ. <laughs> ಬನ್ನಿ, ನಮ್ಮ ಕಾಟೇಜ್ ವ್ಯೂ ತೋರಿಸ್ತೀನಿ, ಜಾಸ್ತಿ ಮಾತಾಡ್ಬಿಡ್ತೀನಿ ನಾನು. ಕಾಣ್ತಿದೆಯಾ ಇಲ್ಲಿ? ಬಟ್ ಇದೆಲ್ಲ ಸೈಕು ಪ್ಲೇಸ್ ಅಂದರೆ ಈ ಕಾಟೇಜಿಂದ ಬ್ಯಾಕ್ ಸೈಡ್ ಬೆಟ್ಟ ಕಾಣ್ತಿದೆಯಲ್ಲ, ಅದು ಸೈಕು ಪ್ಲೇಸ್ ಇರೋದು. ಇದು ವ್ಯೂ ಈ ಥರ ಕಾಣುತ್ತೆ. ಈಗ ನಾನು ಹೋಗಿದ್ನಲ್ಲ ರೋಡಿಂದ ಎಂಟ್ರಿ ಕೊಟ್ಟರೆ. ಬಟ್ ಇದು ಒಂದು ಸೈಡು, ಇನ್ನೂ ಪ್ರಾಪರಾಗಿ ನೋಡ್ತೀರ ಅಂದರೆ ಆ ಸೈಡ್ ಈ ಸೈಡ್ ಹೋಗಬೇಕು. ಅಲ್ಲೇನೋ ಮಾಡ್ತಾ ಇದ್ದಾರಪ್ಪ ಹುಡುಗಿರು ಕೂತ್ಕೊಂಡು. ನೋಡೋಣ, ಇಷ್ಟು ಕ್ಲಿಪ್ಸಿಗೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೇನಾದರೂ ಬೇಕು ಅಂದರೆ ಇನ್ನೂ ಟೈಮ್ ಇದೆಯಲ್ಲ, ಇವತ್ತಿನ ದಿನ ಮುಗಿದ್ರೊಳಗೆ ಯಾವ್ಯಾವ ಕ್ಲಿಪ್ ಸಿಗುತ್ತೋ ಎಲ್ಲದನ್ನೂ ಆ್ಯಡ್ ಮಾಡಿ ಏನೋ ಒಂದು ಮಾಡ್ತೀನಿ. ಬಟ್ ಇನ್ನೊಂದು ತೋರ್ಸೋಕ್ಕಿತ್ತು, ಗ್ಯಾಪಲ್ಲಿ ತೋರಿಸ್ತೀನಿ ರೀ. ಕಾಫಿ ತೋಟ. ಓಹೋ ಹೋ ಹೋ, ಇಲ್ಲೂ ಭರ್ಜರಿ ಆಗುತ್ತೆ ಗೈಸ್. ಇಲ್ಲಿ ಪಾರ್ಕಿಂಗ್ ಏರಿಯಾ ಇದು. ಮೈನ್ ಲೆನ್ಸಿಗೆ ಹಾಕಿದ್ದೀನಿ. ಫುಲ್ಲು ಸೆಟ್ ಮಾಡ್ತಾರೆ ಮಾತ್ರ, ಇದು ಸಖತ್ತಾಗುತ್ತೆ ಇದಂತೂ ಏರಿಯಾ ನೋಡೋಕ್ಕೆ. ಬಟ್ ನನಗಿಲ್ಲೂ ವರ್ತಿದೆ. ಹೆಂಗೆ ವರ್ತು ಅಂದರೆ ಯೂಟ್ಯೂಬೇ ವರ್ತು ಒಂದು ಲೆಕ್ಕದಲ್ಲಿ. ಮತ್ತು ಇನ್ನೊಂದು ನೋಡೋದಾದರೆ ಸ್ಯಾಲ್ರಿ ಕಡಿಮೆ ಆಗುತ್ತೆ ನಂಗೆ, ಅದೇ ಸಖತ್ತು ಲಾಸ್ ಆಗೋದು. ಇವಾಗಿನ ಇದಕ್ಕೆ ನನಗಿರೋ ಅಷ್ಟು ಹಿಂದೆ ಕಮಿಟ್ಮೆಂಟ್ ಇಲ್ಲ ಅಂತ ಅಂದ್ಕೊಂಡೆ, ಅದು ನನಗೆ ಕಮಿಟ್ಮೆಂಟ್ ಅನ್ನೋಕ್ಕಿಂತನೂ ಅದ್ರಕ್ಕಿಂತ ಇನ್ನೂ ಜಾಸ್ತಿನೇ ಬಿಡಿ, ಆ ಇದಲ್ಲಿ ಇದ್ದೀನಿ. ಅದಕ್ಕೆಲ್ಲ ಕಡಿಮೆ ಆಗುತ್ತೆ ಸ್ಯಾಲ್ರಿ ಬಂದರೆ. ಬಟ್ ಈ ಥರ ನೇಚರ್ ನೋಡಿದಾಗ ಏನು ಬೇಡ ಅನ್ಸ್ಬಿಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ಯಾರಿಗೆ ಮನ್ಸಾತ್ ಗುರು ಇದನ್ನೆಲ್ಲ ನೋಡಿಕೊಂಡು ಬಿಟ್ಟು ಹೋಗ್ಬೇಕಂದ್ರೆ. ಇಬ್ಬರು ಗೆಸ್ಟ್ ಇದ್ದಾರೆ, ಕ್ಯಾಂಡ್ಲೈಟ್ ಡಿನ್ನರ್ ಇದೆ, ಅದಕ್ಕೆಲ್ಲ ಅರೇಂಜ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಅಕ್ಷಯಣ್ಣನೂ ಹೋಗಾಯ್ತು, ಶಶಾಂಕು ಇಲ್ಲ, ನಾನು ಮತ್ತು ಯಶವಂತ್ ಸರ್ ಇಬ್ಬರೇ. ಇಲ್ಲಿ ಗೊತ್ತಾ ಪೂಲ್ ಇದೆಯಾ? ಇರಿ ನೋಡಿ, ಇಲ್ಲಿ ಇಲ್ಲಿ ಸೆಟ್ ಮಾಡಬೇಕು. ಈವ್ನಿಂಗ್ ಟೈಮು ಹಂಗೆ ಬಂದೆ, ಒಂದು ವ್ಯೂ ನೋಡಿದೆ, ಮತ್ತೆ ಈಗ ಕೆಳಗೆ ಹೋಗೋದು. ಸಂಜೆ ಏನು ಮಾಡೋದು ಗೊತ್ತಿಲ್ಲ. ಸರಿ ನೋಡೋಣ, ಇಲ್ಲಿಗೆ ಎಂಡ್ ಮಾಡಿರ್ತೀನಿ, ಮತ್ತೇನಾದ್ರು ಕಂಟಿನ್ಯೂ ಆಗುತ್ತೋ ಏನೋ ಗೊತ್ತಿಲ್ಲ, ಆಗುತ್ತೆ. ಬಟ್ ಆ ಕ್ಯಾಂಡ್ಲೈಟ್ ಡಿನ್ನರ್ದೊಂದು ವೀಡಿಯೋ ಮಾಡ್ತೀನಿ, ಅದೊಂದು ಮಾಡಿಬಿಟ್ಟು ವೀಡಿಯೋ ಎಂಡ್ ಮಾಡ್ತೀನಿ ಇವತ್ತಿಂದು ದಿನ.
Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the morning. Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the morning. Turn this room, turn it to an ocean. Let me float around. Eyes closed, eyes closed, like we're dreaming even when we're not. You and me got a whole lot of meaning, I don't know how. You and me just know how it feels when we're falling in love. Say what you wanna say to me now.
The next day.
Guys, ತುಂಬ ದಿನ ಆದಮೇಲೆ ಹೊಸಳ್ಳಿ ದೇವಸ್ಥಾನಕ್ಕೆ ಬಂದು ಬೇಬಿ ನೋಡಿ ಅಲ್ಲಿ ಇಲ್ಲಿ ಹಾಕ್ಬಿಟ್ಟಿದ್ದೀನಿ. ಎಷ್ಟು ದಿನ ಆಯಿತು ಗೊತ್ತಾ ಗುರು? ಫ್ರಂಟಿನ ನೀವು ವೀಲ್ ನೋಡೋದಾರೆ ನಾನೇ ನೋಡಿದೆ. ಲಾಸ್ಟ್ ಟೈಮ್ ನಾನು ವಾಶೇನು ಮಾಡೋಕ್ಕೆ ಹೋಗಿರಲಿಲ್ಲ, ಒಂಥರ ರೆಸ್ಟ್ ಬಂದಂಗೆ ಆಗ್ಬಿಟ್ಟಿದೆ. ಈಗ ಜಾಸ್ತಿ ನಿಲ್ಸಿರೋ ಗಾಡಿ ಎಫೆಕ್ಟ್ ಇದೆ, ಅದಕ್ಕೆ ಒಂದು ರೌಂಡ್ ವಾಶ್ ಮಾಡಿ ಕರೆಕ್ಟಾಗಿ ನಿಲ್ಲಿಸ್ಬೇಕು ಪ್ರಾಪರಾಗಿ. ಅದಕ್ಕೆ ಒಂದು ರೌಂಡ್ ಹೊರಗೆ ತೆಗ್ದೆ ಹೋಗೋಣ ಅಂತ ಎಲ್ಲರೂ ಒಂದು ಪ್ಲೇಸಿಗೆ ಹೋಗಿ ನಿಂತ್ಕೊಂಡು ಅವಾಗ ಕರೆಕ್ಟಾಗಿ ಮಾತಾಡ್ತೀನಿ ರೀ. ಫುಲ್ ಇದು ಎಲ್ಲ ಫಾರೆಸ್ಟೇ, ಫಾರೆಸ್ಟ್ ಅಲ್ಲ, ಫುಲ್ಲು ಕಾಫಿ ಲ್ಯಾಂಡೆ, ಕಾಫಿ ತೋಟನೇ. ಅದಕ್ಕೋಸ್ಕರ ಇಲ್ಲಿ ತಂದು ಹಾಕ್ತೆ ಗಾಡಿನ. ಹೋಗೋಣ.